ಒಮ್ಮೆ ಒಬ್ಬ ಉದ್ಯಮಿ ದೋಣಿಯಲ್ಲಿ ನದಿಯನ್ನು ದಾಟುತ್ತಿದ್ದ. ಅವರು ನದಿಯ ಇನ್ನೊಂದು ಬದಿಯಲ್ಲಿ ಕಾರ್ಖಾನೆಯನ್ನು ತೆರೆಯಲು ಬಯಸಿದ್ದರು. ಅವನಿಗೆ ಹಳ್ಳಿಯಲ್ಲಿ ಒಂದು ದೊಡ್ಡ ಉದ್ಯಮ ಆರಂಭಿಸಬೇಕೆಂಬ ಆಸೆ ಇತ್ತು. ಅವನು ದೋಣಿಗಾರನೊಂದಿಗೆ ಮಾತನಾಡಲು ಪ್ರಾರಂಭಿಸಿ, ಇಲ್ಲಿ ಕಾರ್ಖಾನೆ ತೆರೆಯಲಾಗುತ್ತಿದೆ ಎಂದು ನಿಮಗೆ ತಿಳಿದಿದೆಯೇ ಎಂದು ಕೇಳಿದನು. ಸರ್, ನನಗೆ ಕಾರ್ಖಾನೆ ಅಂದರೆ ಏನು ಅಂತ ಗೊತ್ತಿಲ್ಲ ಅಂದ ಆ ದೋಣಿಯ ಮಾಲೀಕ. ಉದ್ಯಮಿ ನಗುತ್ತಾ, ನಿಮಗೆ ಇಷ್ಟು ಸಣ್ಣ ವಿಷಯ ತಿಳಿದಿಲ್ಲ ಎಂದ. ಆ ಉದ್ಯಮಿ, ನನ್ನ ಸಂದರ್ಶನ ಇವತ್ತು ಪತ್ರಿಕೆಯಲ್ಲಿ ಬಂದಿದೆ, ನೀವು ಓದಿದ್ದೀರಾ ಎಂದರು. ಸರ್, ನನಗೆ ಓದಲು ಬರುವುದಿಲ್ಲ ಎಂದ ದೋಣಿಯ ಮಾಲೀಕ. ಆ ಉದ್ಯಮಿ, ಇಷ್ಟು ಸಣ್ಣ ವಿಷಯ ನಿಮಗೆ ಗೊತ್ತಿಲ್ಲವೇ ಎಂದ. ಅವನು ಮುಂದೆ ಹೋದಾಗ ದೋಣಿ ಒಂದು ದೊಡ್ಡ ಕಲ್ಲಿಗೆ ಡಿಕ್ಕಿ ಹೊಡೆಯಿತು. ಇದ್ದಕ್ಕಿದ್ದಂತೆ ನದಿಯಲ್ಲಿನ ನೀರು ವೇಗವಾಯಿತು. ದೋಣಿ ಮುಳುಗಲು ಪ್ರಾರಂಭಿಸಿತು. ಆ ಉದ್ಯಮಿ, ನನ್ನನ್ನು ಉಳಿಸಿ ಎಂದನು. ಸರ್, ನಿಮಗೆ ಈಜುವುದು ಗೊತ್ತಾ ಎಂದು ದೋಣಿಯ ಮಾಲೀಕ ಕೇಳಿದರು. ಉದ್ಯಮಿ, ಇಲ್ಲ, ನನಗೆ ಈಜುವುದು ಗೊತ್ತಿಲ್ಲ ಎಂದರು. ಈ ಬಾರಿ ದೋಣಿಗಾರ ನಗುತ್ತಾ, ಸರ್, ನಿಮಗೆ ಇಷ್ಟು ಸಣ್ಣ ವಿಷಯ ತಿಳಿದಿಲ್ಲವೇ ಎಂದ. ಉದ್ಯಮಿ ಕೈ ಜೋಡಿಸಿ, ನನ್ನನ್ನು ಉಳಿಸು ಸಹೋದರ, ಕ್ಷಮಿಸಿ ಎಂದನು. ಚಿಂತಿಸಬೇಡಿ, ಜನರನ್ನು ಹೇಗೆ ಉಳಿಸಬೇಕೆಂದು ನನಗೂ ತಿಳಿದಿದೆ ಎಂದು ದೋಣಿಯ ಮಾಲೀಕ. ಅವನು ಅವನನ್ನು ಉಳಿಸಿ ಇನ್ನೊಂದು ಬದಿಗೆ ಕರೆದೊಯ್ದ. ಸಹೋದರ, ಎರಡು ವಿಷಯಗಳನ್ನು ನೆನಪಿಡು. ಯಾರನ್ನ ಗೇಲಿ ಮಾಡಬೇಡ. ನಿಮಗೆ ಯಾವಾಗಲಾದರೂ ಅವರ ಅವಶ್ಯಕತೆ ಬೇಕಾಗಬಹುದು.